BSF ನನ್ನ ಗೋಲು. ತಮ್ಮನ ಕರ್ಕೊಂಡು ಹೋಗಿದ್ದೆ, ಅವ್ನು ಬರಲ್ಲ ಅಂದ ತಕ್ಷಣ ನಮ್ಮ ಅಣ್ಣಗಳು ಬೈದು ಅವ್ನು ಕಲ್ ಮುಗಿಸ್ಕೊಂಡು ಬರಬೇಕಾದ್ರೆ ನನ್ನ ಜೀವನೇ ಬಾಯಿ ಬಂದ ಕಾಲು ಭಾಳ ನೋವಾಗಿದ್ದು, ಸಾಕಪ್ಪ ಯಾಕೆ ಬೇಕಿನ್ನು ಅಂತೇಳಿ ಬಿಟ್ಟೆ ಒಂದೆರಡು ದಿನ. ಆಮೇಲೆ ಅನಿಸಿತು ಎಷ್ಟು ಕಷ್ಟಪಟ್ಟಾಗ ಸುಖ ಸಿಗೋದಲ್ಲ ಅಂತೇಳಿ ಮತ್ತೆ ಒಂದೆರಡು ದಿನ ಆಗೋದು ಖುಷಿನೇ, ಆದರೆ ಹೋಗೋದೊಂದು ಸ್ವಲ್ಪ ಫೀಲ್ ಆಗುತ್ತೆ.
ಹಾಂ,
ಮಾಡಬೇಡ, ಪೇಪರ್ ಕಟ್ಟಬೇಡ, ಎಲ್ಲಿ ಹೋಕ್ಕಿ ಅಂತೇಳಿ ಬೈತಿದ್ರು. ಮದ್ವೆ ಮಾಡಿ ಕೊಡ್ತೀವಿ ಅಂತೀವಿ, ಆದರೆ ಕಲತೀವಿ ಅಂತ.
100 ಮೀಟ್ರು ನ್ಯಾಷನಲ್ ಆಗಿದೆ, ಯೂನಿವರ್ಸಿಟಿ ಬ್ಲೂ ಒಂದಿಷ್ಟಿದೆ.
ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಮ್ಮ ಚಾನಲಲ್ಲಿ ಒಂದು ಹೊಸ ವಿಡಿಯೋನ ಮಾಡ್ತಿದ್ವಿ. ಅದೇನಪ್ಪ ಅಂತಂದರೆ ಒಬ್ಬರ ಸಾಧಕರನ್ನ ಪರಿಚಯಿಸ್ತಾ ಹೋಗ್ತೀವಿ. ಅವ್ರು ಯಾರಂತಂದರೆ 19ನೇ ವರ್ಷದಲ್ಲಿ ತಮ್ಮ ಒಂದು ಪರಿಶ್ರಮ, ಸಾಕಷ್ಟು ಪರಿಶ್ರಮ ಹಾಗೂ ಒಂದು ಶ್ರಮದ ಫಲವಾಗಿ BSFನಲ್ಲಿ ಸೆಲೆಕ್ಟ್ ಆಗಿರೋದು ನಿಜಕ್ಕೂ ರನ್ನ ನಗರಿಗೆ ಒಂದು ಹೆಮ್ಮೆ ತರುವಂಥ ವಿಷಯ. ಸೊ ಇದಕ್ಕೆ ಅವ್ರ ಮನೆ ಕಡೆ ಬಂದಿದ್ದೀವಿ. ಅವರನ್ನು ಪರಿಚಯ ಹಾಗೂ ಸಂದರ್ಶನ ಮಾಡೋದಕ್ಕೆ ಒಂದು ಈ ವಿಡಿಯೋನ ಮಾಡ್ತಿದ್ವಿ. ಕೇಳೋಣ ಬನ್ನಿ ಹೇಗಿದೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಏನು ಸಂದರ್ಶನ ಮಾಡೋದಕ್ಕೆ ಬಂದಿದ್ವಲ್ಲ, ಆ ವ್ಯಕ್ತಿ ಯಾರೋ ಅಲ್ಲ, ನಮ್ಮ ಮಾಲಾಪುರ ಗ್ರಾಮದ ಭಾರತಿ ಎಂಬ ಯುವತಿ. 19ನೇ ವರ್ಷದಲ್ಲಿ ಒಂದು BSF ಅನ್ನೋ ಗೆಜೆಟೆಡ್ ಹುದ್ದೆಗೆ, ಆರ್ಮಿಯಲ್ಲಿ ಅದು ಒಂದು ಗೆಜೆಟೆಡ್ ಹುದ್ದೆ, ಅಂಥ ಹುದ್ದೆಗೆ ನಮ್ಮ ಗ್ರಾಮಕ್ಕೆ ಅಷ್ಟೇ ಅಲ್ಲ, ಇಡೀ ನಮ್ಮ ಜಿಲ್ಲೆಗೆ ಹೆಮ್ಮೆ ತರುವಂಥ ವಿಷಯ. ಸೊ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ನಮಸ್ಕಾರ. ಫಸ್ಟ್ ಆಫ್ ಆಲ್ ನಿಮಗೆ ಕಂಗ್ರ್ಯಾಚುಲೇಷನ್ಸನ್ನು ಹೇಳ್ತಿದ್ವಿ ನಮ್ಮ ಚಾನಲ್ ಮೂಲಕ. ಸೊ ಈ ಸಾಧನೆಗೆ ಏನು ಪ್ರೇರಣೆ? ಈ ಒಂದು ನೀವು BSF ಸೇರೋದಕ್ಕೆ ನಿಮ್ಗೆ ಆಸೆ ಇತ್ತಾ ಹೇಗೆ?
ಹಾಂ, ಮೊದಲಿಂದನೂ 6th 7th ಆಸೆ ಇತ್ತು. ಅದರಿಂದ ನಾನು
ಇದರಿಂದ ಏನಾದರೂ ಮನೆಯವ್ರ ಸಪೋರ್ಟ್ ಸಿಗ್ತಾ ಅಥವಾ ಹೇಗೆ?
ಮೊದಲಿಗೆ ಬೇಡ ಅಂದರು, ಎಕ್ಸಾಮ್ ಪಾಸ್ ಆದಮೇಲೆ ಆಯಿತು ಹೋಗು ರನ್ನಿಂಗ್ ಮಾಡು ಅಂತ ಎಲ್ಲರೂ ಸಪೋರ್ಟ್ ಮಾಡಿದರು.
ಅಂದರೆ ಆ ದೊಡ್ಡ ಹುದ್ದೆಗೆ ಆಗೋದಕ್ಕೆ ಬಹಳ ಕಠಿಣ, ಅದರಲ್ಲೂ ಮಹಿಳೆಯರಂತಂದರೆ ಒಂದು ಭಯ ಇರೋದು ನಿಜಕ್ಕೂ ಒಂದು ಅಚ್ಚರಿ ಮೂಡಿಸುವಂಥ ರಿಸಲ್ಟ್ ನೀವು ತಂದು ಕೊಟ್ಟಿರೋದು ನಿಜಕ್ಕೂ ಒಂದು ಹೆಮ್ಮೆ. ಇದ್ರ ಬಗ್ಗೆ ತಮಗೆ ಏನಾದರೂ ಕಾನ್ಫಿಡೆನ್ಸ್ ಇತ್ತಾ ಅಥವಾ ಫಸ್ಟ್ ಅಟೆಂಪ್ಟಾ ಹೇಗೆ?
ಕಾನ್ಫಿಡೆಂಟ್ ಇತ್ತು. ಅಂದರೆ ಸ್ಪೋರ್ಟ್ಸ್ ಸರ್ಟಿಫಿಕೇಟು ಇವೆಲ್ಲ ಇದ್ದು, ಅದರಿಂದ ಕಾನ್ಫಿಡೆಂಟ್ ಜಾಸ್ತಿ ಇತ್ತು, ಆಗ್ತಿದೆ ಅಂತ. NCC ಒಂದಿತ್ತು, ಅದರಿಂದ ಕಾನ್ಫಿಡೆಂಟ್.
ನಂತರ ಏನು ಮನೆಯವರು ಈ ಥರ ಸ್ಯಾಕ್ರಿಫೈಸ್ ಮಾಡಿದ್ರ ಅಥವಾ ಸಪೋರ್ಟ್ ನಿನ್ನ ಏನು ಪ್ರಾಕ್ಟೀಸ್ ಅದು ಇರ್ತಾವಲ್ಲ ಡೈಲಿ, ಈಗ ಹೆಂಗಂತಂದರೆ ಆರ್ಮಿ ಅಂತಂದರೆ ನಿಜಕ್ಕೂ ಫಿಸಿಕಲ್ಲಿ ಫಿಟ್ ಆಗಿರಬೇಕು, running, long jump, high jump ಥರ ಪ್ರಿಪ್ರೇಷನ್ ಮಾಡ್ತಿದ್ರ ಹೇಗೆ?
ನನ್ನ ಜೋಡಿ ನಮ್ಮ ತಮ್ಮನ ಕರ್ಕೊಂಡು ಹೋಗಿದ್ದೆ, ಅವ್ನು ಬರಲ್ಲ ಅಂದ ತಕ್ಷಣ ನಮ್ಮ ಅಣ್ಣಗಳು ಬೈದು ಅವ್ನು ಕಳಿಸ್ತಿದ್ರು.
ಅವ್ರನ್ನ ಕಳ್ಸಂತಲೇ ನಾನು ಹೋಗ್ತಿದ್ದೆ ರನ್ನಿಂಗು. ಫ್ರೆಂಡ್ ಒಬ್ಳು ಜೋಡಿ ಬರ್ತಿದ್ದೆ.
ಹಾಂ, ಡೈಲಿ ಯಾರು ಫ್ರೆಂಡ್ ನಿಮ್ಗೆ ಸಪೋರ್ಟ್ ಇದ್ರಾ ಅಥವಾ ಏನು ಕಮ್ಯುನಿಕೇಷನ್ ಆಗಿ ಡೈಲಿ ಹೋಗ್ತಿದ್ರಾ ಬರ್ತಿದ್ರಾ ಹೇಗೆ?
ಕಮ್ಯುನಿಕೇಷನ್ ಆಗಿ ಡೈಲಿ ಹೋಗ್ತಿದ್ವಿ ಬರ್ತೀವಿ, ಫುಲ್ ಕ್ಲೋಸ್ ಇದ್ದವಳು.
ಹಾಂ, ಈ ಒಂದು ಈಗ ಒಂದು ನಿಟ್ಟಿನಲ್ಲಿ ಏನಂತಂದರೆ ಭಾರತಾಂಬೆಯ ಸೇವೆಗೆ ತಾವು ಸೇರುತ್ತಿರುವುದು ನಿಜಕ್ಕೂ ಒಂದು ಹೆಮ್ಮೆ. ಇನ್ನೊಂದು ಕಡೆ ಹೆತ್ತ ತಾಯಿ ಹಾಗೂ ಸಂಬಂಧ ಹಾಗೂ ಒಂದು ಫ್ಯಾಮಿಲಿ ವಿಷಯವಾಗಿ ಒಂದು ತಗೊಳ್ತಾ ಹೋದರೆ ಬಿಟ್ಟು ಹೋಗುವುದು ಒಂದು ನಿಜಕ್ಕೂ ಒಂದು ದುಃಖದ ಸಂಗತಿಯೂ ಕೂಡ ಹೌದು. ಅದನ್ನು ಯಾವ ಥರ ನೀವು ಫ್ಯಾಮಿಲಿಯವ್ರಿಗೆ ಸ್ಯಾಕ್ರಿಫೈಸ್ ಮಾಡ್ತೀರಾ ಅಥವಾ ಈ ಥರ ನಾನು ಈ ಒಂದು ಸೇವೆಗೆ ಉನ್ನತ ಆಗಿರುವುದು, ಒಂದು ಸೇರ್ಪಡೆ ಆಗಿರುವುದು ನಿಜಕ್ಕೂ ಒಂದು ಹೆಮ್ಮೆ, ಸೇರ್ತೀನ ಅಂತ ಹೇಗೆ ಅವ್ರಿಗೆ ಸ್ಯಾಕ್ರಿಫೈಸ್ ಮಾಡ್ತೀರಾ?
ನಮ್ಮ ಫ್ಯಾಮ್ಲಿಗೂ ನಾನು ಆಗೋದು ಖುಷಿನೇ, ಆದರೆ ಹೋಗೋದ್ರಿಂದ ಸ್ವಲ್ಪ ಫೀಲ್ ಆಗುತ್ತೆ.
ಹಾಂ,
ಆದರೂ ಅವ್ರು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದೇ ಒಂದು ಖುಷಿ.
ಯಾವಾಗಿಂದ ಜಾಯ್ನಿಂಗ್ ಡೇಟ್ ಅದು ಏನಾದರೂ ಹೇಳಿದಾರಾ ಹೇಗೆ?
ನಮ್ಮದು ಫೆಬ್ರವರಿ 15 ಅಂತ ಹೇಳಿದ್ದಾರೆ. ಫಸ್ಟು ಮಾರ್ಚ್ 6 ಅಂತ ಲೆಟ್ರ್ ಬಿಟ್ಟಿದ್ದರು, ಮತ್ತು ಆಮೇಲೆ ಸೆಕೆಂಡ್ ಲೆಟ್ರ್ ಒಳಗೆ ಫೆಬ್ರವರಿ 15 ಅಂತ ಬಿಟ್ಟಿದ್ರು.
ಈಗೇನಾದರೂ ನೀವು ಮುಂಚೆ ಫಸ್ಟ್ ಅಟೆಂಪ್ಟಾ ಅಥವಾ ಹೇಗೆ ಇದು?
ಇದೇ ಫಸ್ಟ್ ಅಟೆಂಪ್ಟ್.
ಮುಂಚೆ ಯಾವ ಅಟೆಂಪ್ಟು ಮಾಡಿಲ್ಲ ಅಗ್ನಿವೀರು ಅವು ಇವು ಅಂತ?
ಇಲ್ಲ, ಅಗ್ನಿವೀರ್ ಎಕ್ಸಾಮ್ ಪಾಸ್ ಆಗಿದೆ. ಯಾರು ಜೋಡ್ ಬರ್ಲಿಕ್ಕಾಗಿ ಸ್ವಲ್ಪ ಪ್ರಾಬ್ಲಮ್ ಆಕಿತ್ತು. ಆದ್ದರಿಂದ ಅಣ್ಣಗಳು ತಮ್ಮನ ಕರ್ಕೊಂಡು ಹೋಗು ಚಲೋ ಆಗುತ್ತಾ ಅಂದರು. ತಮ್ಮನ ಕರ್ಕೊಂಡು ರನ್ನಿಂಗ್ ಹೋದೆ. ಅಲ್ಲಿಂತ್ರ ಸ್ವಲ್ಪ ಕಾಲು ಪೇನು ಅಂದು ಎಲ್ಲ ಬಂದು ಅವನ್ನೆಲ್ಲ ಸಹಿಸ್ಕೊಂಡು ಬಂದೆ.
ಅದು ಒಂದು ರೀತಿಯಲ್ಲಿ ಓಕೆ. ಆದರೆ ಈಗ ಹೇಗಾದರೂ ಈಗ ಫ್ರೆಂಡ್ಸ್ ಗ್ರೂಪಲ್ಲಿ ಆಗಲಿ, ರಿಲೇಟಿವ್ಸಲ್ಲಿ ಆಗಲಿ, ಈ ರೀತಿ ಒಂದಾದರೂ ಒಂದಿಷ್ಟು ಏನಂತಾರೆ, ಏ ಬೇಡ ಆರ್ಮಿ ಈ ಥರ ಇರುತ್ತೆ, ಅದರಲ್ಲೂ ಮಹಿಳೆ ಆಗಿರೋದು ಒಂದು ನಿಜಕ್ಕೂ ಒಂದು ಏನೋ ಭಯದ ವಾತಾವರಣ ಶುರುವಾಗಿರೋದು ನಿಜಕ್ಕೂ ಒಂದು ನಿಜ ಇರೋದೇ. ಬಟ್ ಆ ರೀತಿ ನಿಮ್ಮಲ್ಲಿ ಮನೆಯಲ್ಲಿ ಏನಾದರೂ ಆ ಥರ ವಾತಾವರಣ ಇತ್ತು ಅಥವಾ ಫ್ರೆಂಡ್ಸ್ ಗ್ರೂಪಲ್ಲಿ ನಿಮಗೆ ಈ ಥರ ಕೀಳಾಗಿ ನೋಡೋದು, ಅಸಹ್ಯವಾಗಿ ನೋಡೋದು ಏನಾದರೂ ಇತ್ತಾ ಹೇಗೆ?
ಇಲ್ಲ, ಡೈಲಿ ರನ್ನಿಂಗ್ ಹೋಗೋದ್ರಿಂದ ಬೆಳಗ್ಗೆ 4ಕ್ಕೆ ಎದ್ದು ಹೋಗಿದ್ರೆ ಜನಗಳು ಮಾತಾಡ್ತಿದ್ರು. ಬಟ್ ಆದರೂ ನಮ್ಮ ಮನೆಯಲ್ಲಿ ಅದನ್ನ ಯಾವುದೂ ಮನಸ್ಸಿಗೆ ಹಾಕೊಲಾರ್ದ ನೀನು ಮಾಡು, ನಿನ್ನ ಕೈಲಿ ಆಗುತ್ತಾ ಅಂತ ನಮ್ಮ ಮಮ್ಮಿ ನಮ್ಮ ಪಪ್ಪ ಹೇಳಿದರು. ನಮ್ಮ ಅಣ್ಣಗಳು ಫುಲ್ ಸಪೋರ್ಟ್ ಮಾಡಿದರು. ನಮ್ಮ ಮಾಮ ಒಬ್ಬರು ಇದ್ದರು. ನಮ್ಮ ಮಾಮ ಯಾವುದಕ್ಕೂ ಬೇಡ ಅನ್ನದೆ ಅವರೇ ಮುಂದೆ ನಿಂತು ಎಲ್ಲಕ್ಕೂ ಸಪೋರ್ಟ್ ಮಾಡಿ ಇದು ಮಾಡಿದ್ರು.
ಅಂದರೆ ಈಗ ಹೇಗೆ ಏನು ಒಂದು ಎಕ್ಸಾಮ್ ಯಾವ ಥರ ಇರ್ತವೆ ಅಂತಂದರೆ, ಫಿಸಿಕಲ್ ಒಂದು ಎಕ್ಸಾಮು, ಫಿಸಿಕಲ್ ಎಕ್ಸಾಮಿನೇಷನ್ ಅಂದರೆ ಯಾವ ಥರ ಹೈಟು, ವೇಟು, ನೆಕ್ಸ್ಟ್ ರನ್ನಿಂಗು ಈ ಥರ ಎಲ್ಲ ಇರುತ್ತೆ. ಹಾಗೆ ಒಂದು ಎಕ್ಸಾಮ್ ಅಂದರೆ ಮೌಖಿಕ ಪರೀಕ್ಷೆ ಅಥವಾ ಲಿಖಿತ ಪರೀಕ್ಷೆ ಅಂತ ಒಂದಿರುತ್ತೆ. ಲಿಖಿತ ಪರೀಕ್ಷೆ ಇರುತ್ತೆ, ಮೌಖಿಕ ನೆಕ್ಸ್ಟ್ ಅವನು ಮೌಖಿಕ ಪರೀಕ್ಷೆನೂ ಇತ್ತ ಹೇಗೆ? ಮೌಖಿಕ ಪರೀಕ್ಷೆನೂ ಇತ್ತ?
ಮೌಖಿಕ ಪರೀಕ್ಷೆ.
ಹಾಂ, ಮೌಖಿಕ ಪರೀಕ್ಷೆ, ಲಿಖಿತ ಹಾಗೂ ದೈಹಿಕ ಪರೀಕ್ಷೆ, ಕೊನೆಗೆ ಮೆಡಿಕಲ್ ಟೆಸ್ಟ್ ಅಂತ ಕೂಡ ಮಾಡ್ತಾರೆ. ಇವು ಮೂರನ್ನು ದಾಟಿ ಬಂದು ಆ ಲೆವೆಲ್ ರೀಚ್ ಆಗೋದು ಒಂದು ದೊಡ್ಡ ಕಷ್ಟ. ಅದರಲ್ಲಿ ದೈಹಿಕ ಪರೀಕ್ಷೆಯನ್ನು ಯಾವ ಥರ ಎದುರಿಸಿದ್ರಿ, ನೆಕ್ಸ್ಟ್ ಲಿಖಿತ ಪರೀಕ್ಷೆಯನ್ನು ಯಾವ ಥರ ಎದುರಿಸಿದ್ರಿ, ಮೆಡಿಕಲ್ ಏನಾದರೂ ಇಶ್ಯೂ ಬಂತಾ ಹೇಗೆ?
ನಾನು ಫಸ್ಟು ಎಕ್ಸಾಮ್ ಬರಿಬೇಕಾದ್ರೆ ಸ್ವಲ್ಪ ಟಫ್ ಅನಿಸಿತ್ತು ಮ್ಯಾಥ್ಸ್ ಅದು. ನಾನು ಆರ್ಟ್ಸ್ ಸ್ಟೂಡೆಂಟು, ಅದರಿಂದ ಎಲ್ಲ ಟಫ್ ಅನ್ನಿಸ್ತಾ ಇತ್ತು. ನಾನು ಐಜಿ ಅಕಾಡೆಮಿ ಅಂತ ಕ್ಲಾಸ್ ತೊಗೊಂಡಿದ್ದೆ, ಆನ್ಲೈನ್ ಕ್ಲಾಸು. 4,500 ರೂಪಾಯಿ ಕೊಟ್ಟು ಕ್ಲಾಸ್ ತೊಗೊಂಡೆ. ಅದರಿಂದ ಒಂದು ವರ್ಷ ನಂಗೆ ಲಾಭನೇ ಆಯಿತು. ಅದರಿಂದ ಫುಲ್ ಸಪೋರ್ಟ್ ಇತ್ತು. ಐಜಿ ಅಕಾಡೆಮಿಯಲ್ಲಿ ಒಂದೊಂದು ಕ್ವಶನು ಇಂಪಾರ್ಟೆಂಟೇ ಇದ್ದು, ಅವರೆಲ್ಲ ತಿಳಿಸ್ಕೊಟ್ರು. ಆಮೇಲೆ ಫಿಸಿಕಲ್ ಬಂದರೆ ಫಿಸಿಕಲ್ ಭಾಳ ಕಷ್ಟ. ಫಿಸಿಕಲ್ ಮಾಡೋದಂದರೆ ದೊಡ್ಡ ಸಾಹಸನೇ ಎತ್ತಿಟ್ಟಂಗೆ. ಅದು ಫಿಸಿಕಲ್ ಮುಗಿಸ್ಕೊಂಡು ಬರಬೇಕಾದ್ರೆ ನನ್ನ ಜೀವನೇ ಬಾಯಿಗೆ ಬಂದಂಗೆ ಆಗಿತ್ತು. ಮತ್ತು ಮೆಡಿಕಲ್ ಒಳಗೆ ನಂಗೆ ಯಾವ ಪ್ರಾಬ್ಲಮ್ಮು ಇರಲಿಲ್ಲ. ಒಂದು ಹಂಚಿ ಬಟ್ ಪ್ರಾಬ್ಲಮ್ಮು, ಅದನ್ನು ತೆಗೆಸ್ತೀನಿ ಅಂತ ಇದನ್ನ ಹೇಳಿದೆ. ಅದರಿಂದ ಸ್ವಲ್ಪ ಇದು ಆಯಿತು.
ಅಂದರೆ ಈಗ ಹೇಗೆ ಒಂದು ಏನು ಈ ದೊಡ್ಡ ಗೆಜೆಟೆಡ್ ಹುದ್ದೆಗೆ ಯಾವುದೇ ಸರ್ವೇ ಸಾಮಾನ್ಯ ಆಗಲಿ ಒಂದು ಕೋಚಿಂಗ್ ಅಂತ ಪಡೆಯೋದು ನಿಜಕ್ಕೂ ಒಂದು ಕಾಮನ್ ಆಗಿರುವಂಥ ವಿಷಯ. ಅದರಲ್ಲೂ ಆನ್ಲೈನ್ ಕ್ಲಾಸಸ್ಸನ್ನು ಕೇಳಿ ಈ ಥರ ಒಂದು ಲೆವೆಲ್ ರೀಚ್ ಆಗಿರೋದು ನಿಜಕ್ಕೂ ಒಂದು ಅಚ್ಚರಿಯ ಸಂಗತಿ ಕೂಡ ಹೌದು. ಅಥವಾ ಜಿಲ್ಲಾ ಮಟ್ಟದ ಪ್ಲೇಯರ, ಯಾವುದಾದ್ರೂ ಸ್ಪೋರ್ಟ್ಸ್ಗಳಲ್ಲಿ ಭಾಗಿಯಾಗ್ತಿದ್ರಾ ಹೇಗೆ?
ನನ್ನ 100 metre running state level.
100 metre running state level.
State level, 200 metre national ಆಗಿದೆ. ಇವೇ ಸರ್ಟಿಫಿಕೇಟ್, ಯೂನಿವರ್ಸಿಟಿ ಬ್ಲೂ ಒಂದಿಷ್ಟು ಇದಾವೆ.
ನಂತರ ಮತ್ತೆ
ಇಲ್ಲ, NCC ಇತ್ತು. ಬಟ್ NCC ನಾನು ಈಗ ಡಿಗ್ರಿ ಬಂದು ಮಾಡಿದವರು. ಅದರಿಂದ ನಂಗೆ ಲಾಭ ಆಗಿದೆ. ರನ್ನಿಂಗು ಇದನ್ನೆಲ್ಲ ಪ್ರಾಕ್ಟೀಸ್ ಮಾಡೋಕೆ ಲಾಭ ಆಗಿದೆ. ಆ ಥರದ್ದು ಇನ್ನೂ ಸರ್ಟಿಫಿಕೇಟ್ ಬಂದಿಲ್ಲ.
ಈ ಕಳೆದ ಎಷ್ಟು ವರ್ಷಗಳಿಂದ ನೀವು ಈ ಒಂದು ಪರಿಶ್ರಮ ಪಡ್ತಾ ಇರೋದು? ನೀವು ಆಗಬೇಕಾಗಿರೋದು ಇದೇನಾ, ಮತ್ತೇನಾದರೂ ಬೇರೆ ಈ ರೀತಿ ಇದು ಮಿಸ್ ಆದರೂ ಇದಾಗಬೇಕು ಅನ್ನೋದು ಏನಾದರೂ ಇತ್ತಾ? ಅಂದರೆ ಈಗ ಏನು BSF army ಅಂತ ನಿಮ್ಮದೇ ಗೋಲಾ, ಅಥವಾ ಇದಾಗಲಿಲ್ಲ ಅಂದರೂ ಇನ್ನೊಂದು ಕಡೆ ಮಾಡಿಫೈ ಮಾಡ್ಕೊಂಡು ಬೇರೆ ರೀಚ್ ಆಗಬೇಕು ಅನ್ನೋದು?
ಇಲ್ಲ, ನನ್ನ BSF ನನ್ನ ಗೋಲು. ಒಂದು ಯಾವುದೋ ಒಂದು ಆರ್ಮಿ ಒಳಗೆ ಒಂದು ಹುದ್ದೆ ಮಾಡ್ಬೇಕು ಅನ್ನೋದು ನನಗೆ.
ಮಾಡಬೇಡ, ಪೇಪರ್ ಕಟ್ಟಬೇಡ, ಎಲ್ಲಿ ಹೋಕ್ಕಿ ಅಂತೇಳಿ ಬೈತಿದ್ದೀವಿ ರೀ. ಆಮೇಲೆ ಈಗ ಖುಷಿ ಆಗೈತೆ.
ಖುಷಿ.
ನಮ್ಮ ಮಗಳನ್ನು 10ನೇ ತನಕ ಕಲಿಯಮ್ಮ, ಇನ್ನು ಮುಂದೆ ಕಟ್ಟಬೇಡ ಪೇಪರು, ಮದ್ವೆ ಮಾಡಿ ಕೊಡ್ತೀವಿ ಅಂತೀವಿ. ಆದರೆ ಕಲಿತೀವಿ ಅಂತಂದು ಹಠ ಹಿಡಿದ್ಲು. ಆಮೇಲೆ ನಿಮ್ಮ ಅಣ್ಣಗಳನ್ನು ನಿಮ್ಮ ಸಣ್ಣಪ್ಪಗಳನ್ನು ಎಲ್ಲರೂ ಕೇಳಿ ನಿಮ್ಮ ಮುಂದೆ ಹಾಕು ಅಂದ್ವಿ. ಆದರೆ ಮಂದಿ ಹೀಗೆಲ್ಲ ಅಂತಾರಮ್ಮ, ಬ್ಯಾಡ ಅಂದರೂ ಕೇಳಲಿಲ್ಲ. ನಾ ಕಲಿತಿದ್ದಕ್ಕೆ ನಾ ಮಾಡಬೇಕು ಅಂದು ಹಠ ಹಿಡಿದ್ಲು. ಅದಕ್ಕಾಗಿ ಇದು ನಮಗೆ ಮುಂದೆ ತಂದು ದೇಶಕ್ಕೆ ಉದ್ಧಾರ ಆಗಿ ತಂದಳು. ನಮಗೆ ಸಂತೋಷವಾಯಿತು.